ಸುತ್ತಮುತ್ತಲಲ್ಲಿ ನಡೆಯುವಂಥ ಕಥೆಗಳನ್ನ ನೀತಿಭರಿತವಾಗಿ ಹೇಳುವ ಬಾನುಲಿ ವ್ಯರ್ಥವಾಗದ ಅರ್ಥ, ಅದುವೇ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಒಂದಾನೊಂದು ಕಾಲದಲ್ಲಿ ನರಸಿಂಹಪುರ ಎಂಬ ಒಂದು ಹಳ್ಳಿ. ಆ ಹಳ್ಳಿ ಬಹಳ ಸುಂದರವಾಗಿರುವಂಥ ಹಳ್ಳಿ. ಜನರ ನಡುವೆ ಒಬ್ಬರು ಬಾಬಾಜಿ. ಬಾಬಾಜಿಗೆ ಅನೇಕ ಮಂದಿ ಶಿಷ್ಯರು. ಆ ಹಳ್ಳಿಯಲ್ಲೇ ಬಾಬಾಜಿಯವರು ಒಂದು ಆಶ್ರಮವನ್ನ ಕಟ್ಟಿಕೊಂಡಿರ್ತಾರೆ. ಅಲ್ಲಿ ದಿನಾಲೂ ಶಿಷ್ಯರಿಗೆ ಪಾಠವನ್ನ ಮಾಡುವುದು ಅವರ ಅಭ್ಯಾಸ. ಬಾಬಾಜಿ ಹಾಗೂ ಶಿಷ್ಯರು ದಿನಾಲು ವಾಯುವಿಹಾರ ಹೋಗುವುದು ಅವರಿಗೆ ಅಭ್ಯಾಸವಾಗಿರುವಂಥದ್ದು. ಬಾಬಾಜಿ ಒಂದು ದಿನ ಹೀಗೆ ವಾಯುವಿಹಾರವನ್ನ ಮಾಡ್ತಾ ಇರ್ತಾರೆ. ಅವರ ಶಿಷ್ಯರು ಅವರ ಜೊತೆ ಬರ್ತಾ ಇರ್ತಾರೆ. ಬಾಬಾಜಿ ಹಾಗೂ ಶಿಷ್ಯರಿಗೆ ಹಸಿವಾಗೋಕೆ ಶುರುವಾಗತ್ತೆ. ಸುತ್ತಮುತ್ತ ನೋಡಿದಾಗ ಅಲ್ಲಿ ಸೌತೆಕಾಯಿಯ ತೋಟವನ್ನ ನೋಡ್ತಾರೆ. ಆ ಸೌತೆಕಾಯಿಯ ಯಜಮಾನಿ ರಾಧಕ್ಕ. ಹಾ, ಈ ರಾಧಕ್ಕ ಇಡೀ ನರಸಿಂಹಪುರ ಹಳ್ಳಿಯಲ್ಲಿ ಬಹಳ ಪ್ರಸಿದ್ಧಳಾದವಳು. ಅವಳ ಮಗನಿಗೆ ಮದ್ವೆ ಆಗಿರುತ್ತೆ. ರಾಧಕ್ಕ ಬಹಳ ಉದಾರ ಮನಸ್ಸಿನವಳು. ಯಾರೇ ಏನಾದ್ರೂ ಕೇಳಿ ಅವಳ ಕೈಯಲ್ಲಾದಷ್ಟು ಸಹಾಯವನ್ನ ಮಾಡುವಂಥವಳು. ಆಕೆ ಬಾಬಾಜಿ ಹಾಗೂ ಅವರ ಶಿಷ್ಯರನ್ನ ನೋಡ್ತಾಳೆ. ಶಿಷ್ಯರು ರಾಧಕ್ಕನ ಬಳಿ ಬಂದ್ಬಿಟ್ಟು, ತಾಯಿ, ನಮಗೆ ಹಸಿವಾಗ್ತಾ ಇದೆ, ಇಲ್ಲಿರುವ ಸೌತೆಕಾಯಿಯನ್ನ ನಾವು ತಗೋಬೋದಾ ಅಂತ ಕೇಳ್ತಾರೆ. ರಾಧಕ್ಕ ಆವಾಗ, ಇಲ್ಲಿರುವ ಸೌತೆಕಾಯಿ ಎಲ್ಲ ನಿಮ್ಮದೆ, ಈ ಎಷ್ಟು ಬೇಕೋ ಅಷ್ಟನ್ನ ನೀವು ಹೊಟ್ಟೆ ತುಂಬಾ ತಿನ್ನಿ ಅಂತ ಹೇಳ್ತಾಳೆ. ರಾಧಕ್ಕನ ಮಾತನ್ನ ಕೇಳಿದಾಗ ಶಿಷ್ಯರಿಗೆ ಬಹಳ ಖುಷಿಯಾಗತ್ತೆ. ಶಿಷ್ಯರು ಮರಳಿ ಬಾಬಾಜಿಯ ಬಳಿ ಹೋಗ್ಬಿಟ್ಟು ಹೇಳ್ತಾರೆ, ಅಲ್ಲಿ ನಿಂತಿದ್ದಾಳಲ್ಲ ಮಹಿಳೆ, ಆಕೆ ಬಹಳ ಒಳ್ಳೆಯವಳು. ಅವಳು ನಾವು ಕೇಳಿದ ತಕ್ಷಣ ಸೌತೆಕಾಯಿಯನ್ನ ನೀಡಿದ್ಲು. ಹಾಗಾಗಿ ಅವಳ ಒಳ್ಳೆಯತನಕ್ಕೆ ಅವಳು ಮುಟ್ಟಿದ್ದೆಲ್ಲ ಚಿನ್ನವಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಶಿಷ್ಯರು ಹೇಳಿದಾಗ ಬಾಬಾಜಿ ಹಾಗೇ ಆಗ್ಲಿ ಅಂತ ಹೇಳ್ತಾರೆ. ಇದನ್ನ ನೋಡ್ತಾ ಇದ್ದಾಗೆ ರಾಧಕ ಮುಟ್ಟಿದ್ದೆಲ್ಲ ಚಿನ್ನವಾಗೋಕೆ ಶುರುವಾಗುತ್ತೆ. ಆಕೆ ಮನೆಗೆ ಹಿಂತಿರುಗ್ತಾಳೆ. ಆಕೆ ಏನನ್ನೆಲ್ಲ ಮುಟ್ತಾಳೋ ಅದೆಲ್ಲ ಚಿನ್ನವಾಗಿ ಪರಿವರ್ತನೆ ಆಗ್ತಾ ಇರತ್ತೆ. ರಾಧಕನ ಮಗ ಹಾಗೂ ಸೊಸೆಗೆ ಬಹಳ ಖುಷಿಯಾಗತ್ತೆ. ಸೊಸೆಗಂತೂ ಅತ್ತೆ ಮುಟ್ಟಿದ್ದೆಲ್ಲ ಚಿನ್ನವಾಗ್ತಾ ಇದೆ, ವಾಹ್, ಈ ತರ ಆಗ್ಬಿಟ್ರೆ ನಮಗೆ ಬಡತನವೇ ಇರೋದಿಲ್ಲ ಅಂತ ಖುಷಿ ಪಡ್ತಾ ಇರ್ತಾಳೆ. ಅಷ್ಟೇ ಅಲ್ಲ, ನನ್ನ ತಾಯಿಗೂ ಕೂಡ ಹೀಗೆ ಮುಟ್ಟಿದ್ದೆಲ್ಲ ಚಿನ್ನವಾಗೋಕೆ ಶುರುವಾದ್ರೆ ನಮ್ಮ ಮನೆಯ ಕಡೆಯಲ್ಲೂ ಕೂಡ ಬಡತನ ಇರೋದಿಲ್ಲ ಅಲ್ವಾ ಅಂತ ಸೊಸೆ ಯೋಚನೆ ಮಾಡ್ತಾ ಇರ್ತಾಳೆ. ಸೊಸೆಗೆ ದುರಾಸೆ ಜಾಸ್ತಿ.
ಆಕೆ ಯಾವಾಗ್ಲೂ ಹಣಕ್ಕಾಗಿ ಆಸೆಯನ್ನ ಪಡ್ತಾ ಇರ್ತಾಳೆ. ಅವಳ ಗುಣನೂ ಹಾಗೆ ಇರುತ್ತೆ. ಈ ವಿಷಯವನ್ನ ತನ್ನ ತಾಯಿಗೆ ಹೇಳ್ತಾಳೆ. ನೋಡು, ನಾಳೆ ಸೌತೆಕಾಯಿಯ ತೋಟವನ್ನ ನೀನು ಕಾಯ್ಬೇಕು ಅಂತ ಸೊಸೆ ತನ್ನ ತಾಯಿಯಾದಂಥ ಉಷಕ್ಕಗೆ ಹೇಳ್ತಾಳೆ. ಉಷಕ್ಕ ಮರುದಿನ ಹೋಗಿ ಸೌತೆಕಾಯಿಯ ತೋಟದಲ್ಲಿ ಕಾಯ್ತಾ ಇರ್ತಾಳೆ. ಆಗ ಮತ್ತೆ ಅದೇ ಬಾಬಾಜಿ ತನ್ನ ಶಿಷ್ಯ ವೃಂದರೊಂದಿಗೆ ನಡ್ಕೊಂಡು ಬರ್ತಾ ಇರ್ತಾರೆ. ಶಿಷ್ಯರಿಗೆ ಮತ್ತೆ ಆ ಸೌತೆಕಾಯಿಯನ್ನ ತಿನ್ಬೇಕು ಅಂತ ಆಸೆ ಆಗತ್ತೆ. ಮತ್ತೆ ರಾಧಕ್ಕನನ್ನ ನೋಡ್ಬಿಟ್ಟು ಅವಳ ಜೊತೆ ಮಾತಾಡ್ಬೇಕು ಅಂತ ಆಸೆ ಆಗತ್ತೆ. ಹಾಗಾಗಿ ಶಿಷ್ಯರು ಓಡಿ ಹೋಗಿ ಆ ತೋಟಕ್ಕೆ ಹೋಗ್ತಾರೆ. ಅಲ್ಲಿ ಆಶ್ಚರ್ಯಗೊಳ್ತಾರೆ. ಇವತ್ತು ಉಷಕ್ಕ ಬಂದು ನಿಂತಿದ್ದಾರೆ. ಹಾಗಾಗಿ ಉಷಕ್ಕನ ಬಳಿ ಹೋಗ್ಬಿಟ್ಟು ಕೇಳ್ತಾರೆ, ತಾಯಿ ಹಸಿವಾಗ್ತಾ ಇದೆ, ತಿನ್ನೋಕೆ ಸೌತೆಕಾಯಿ ಏನಾದ್ರೂ ಕೊಡ್ತೀರಾ ಅಂತ. ಉಷಕ್ಕನಿಗೆ ಬಹಳ ಸಿಟ್ಟು ಬರುತ್ತೆ. ನಾವು ಬೆಳೆದಿರುವಂತಹ ಸೌತೆಕಾಯಿಯನ್ನ ಅವರಿಗೆ ಯಾಕೆ ನೀಡಬೇಕು ಅಂತ, ಹೇ ನೀವು ಹೋಗಿ ನೀವು ಹೋಗಿ ನನ್ನ ಬಳಿ ಬರಬೇಡಿ ನೀವು ಸೌತೆಕಾಯಿಯನ್ನ ಕೇಳೋಕೆ ಅಂತ ಬೈದ್ಬಿಟ್ಟು ಕಳಿಸ್ತಾರೆ. ಶಿಷ್ಯರಿಗೆ ಬಹಳ ಬೇಸರವಾಗುತ್ತೆ. ಅವರು ಬಾಬಾಜಿಯ ಬಳಿ ಹೋಗ್ಬಿಟ್ಟು ಹೇಳ್ತಾರೆ, ಆಕೆ ಒಂದು ಸೌತೆಕಾಯಿಯನ್ನ ಕೇಳಿದ್ರೆ ನಮ್ಮನ್ನ ಬಡಿದು ಓಡಿಸಿದ್ಲು, ಹಾಗಾಗಿ ಅವಳು ಕತ್ತೆಯಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಅಂತ. ಆಗ ಬಾಬಾಜಿ, ಹೌದು ಹೌದು ಅವಳು ಕತ್ತೆಯಾಗಿದ್ರೇನೆ ಚಂದ ಅಂತ ಹೇಳಿದಾಗ ಉಷಕ್ಕ ಕತ್ತೆಯಾಗಿ ಪರಿವರ್ತನೆಗೊಳ್ತಾಳೆ. ಇದನ್ನ ತನ್ನ ಮಗಳು ನೋಡಿ ಬಹಳ ನೊಂದುಕೊಳ್ತಾಳೆ. ಯಾಕಂದ್ರೆ ಆಕೆ ಬಯಸ್ತಾ ಇದ್ದಿದ್ದು ಉಷಕ್ಕ ಮುಟ್ಟಿದ್ದೆಲ್ಲ ಚಿನ್ನವಾಗುವಂಥದ್ದು. ಆದ್ರೆ ಈಗ ಉಷಕ್ಕ ಕತ್ತೆಯಾಗಿದ್ದಾಳೆ. ಆ ಕತ್ತೆಯನ್ನ ಏನು ಮಾಡೋಕೆ ಆಗಲ್ಲ, ಇವಳೇ ಸಾಕ್ಬೇಕು ಅಲ್ವಾ. ಅವಳು ನೊಂದುಕೊಂಡು ಪಾಠವನ್ನ ಕಲಿತಾಳೆ. ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳ್ತಾರೆ. ಹಾಗೆ ದುರಾಸೆಯೇ ಮೂರ್ಖತನಕ್ಕೆ ಮೂಲ. ನಾವು ದುರಾಸೆಯನ್ನ ಪಡುವುದೇ ಮೂರ್ಖತನ. ನಮಗೆ ಎಷ್ಟು ಬೇಕೋ ಅಷ್ಟನ್ನ ನಾವು ಸಂತೋಷದಿಂದ ಅನುಭವಿಸ್ಬೇಕು. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ನಾವು ದುರಾಸೆಯನ್ನ ಪಡುವುದು ಬೇಡ ಅಂತ ಹೇಳ್ತಾ ಇವತ್ತಿಗೆ ಈ ಸುಂದರವಾದ ಕಥೆಯನ್ನ ಮುಗಿಸ್ತಾ ಇದ್ದೇನೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಗಳನ್ನು ನನ್ನ ಬಳಿ ತಿಳಿಸಿ. ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.